ಎಲ್ರಿಗೂ ನಮಸ್ಕಾರ ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಇದು ಇಪ್ಪತ್ತೆರಡನೇ ತಾರೀಕು ಶನಿವಾರ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ಆಗಮಿಸುತ್ತಿದ್ದಾರೆ ಹಾಗೂ ಮೂರು ತಿಂಗಳಿಂದ ಸತತವಾಗಿ ರಿಯಾಲಿಟಿ ಶೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀ ಅಂತೇಳಿ ಎರಡು ಕಾರ್ಯ ಎರಡು ಸೀಸನ್ ಅತಿ ಹೆಚ್ಚು ಜನಪ್ರಿಯಗೊಂಡ ನಂತರ ಮೂರನೇ ಸೀಸನ್ ಸ್ಟಾರ್ಟ್ ಮಾಡಿದ್ದೀವಿ ಇದರ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಕೂಡ ಅವತ್ತಿಂದನೇ ಇರ್ತದೆ ಹದಿನೈದು ಜನ ಈ ಕಾರ್ಯಕ್ರಮ ಗಾಯಕರಿಗೆ ಸೆಲೆಕ್ಟ್ ಆಗಿರ್ತಾರೆ ಹದಿನೈದು ಜನ ಗ್ರ್ಯಾಂಡ್ ಫಿನಾಲೆಗೆ ಅದರದ ಮುಖ್ಯ ತೀರ್ಪುಗಾರರಾಗಿ ಕನ್ನಡ ಚಲನಚಿತ್ರದ ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥ ಇಂದು ನಾಗರಾಜ್ ಕೂಡ ಆಗಮಿಸ್ತಿದ್ದಾರೆ ಹಾಗೂ ಇದರ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮವೂ ಕೂಡ ಇರ್ತದೆ ಅದರ ಜೊತೆಗೆ ಮೂವತ್ತ್ಮೂರು ವಿವಿಧ ಕ್ಷೇತ್ರಗಳಲ್ಲಿ ಮೂವತ್ತ್ಮೂರು ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮೂವತ್ತ್ಮೂರು ಜನರಿಗೆ ಕೂಡ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ ಈ ಕಾರ್ಯಕ್ರಮಕ್ಕೆ ವಿಶೇಷ ವಿಶೇಷವಾಗಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡಾಗಿರ್ಬೋದು ಅಲಂ ರಾವ್ ಪಾಟೀಲ್ ಸರ್ ಆಗಿರ್ಬೋದು ಹಾಗೂ ಶಾ ಉದ್ಯಮಿದಾರರಾದಂಥ ಶ್ಯಾಮ್ ಕಂದೇವಾಲಾಗಿರ್ಬೋದು ಉದ್ಯಮಿದಾರಾಗಿರ್ತಕ್ಕಂಥ ಸುನಿಲ್ ರಾಠೋಡ್ ಸರ್ ಆಗಿರ್ಬೋದು ದತ್ತಾತ್ರೇಯ ಪಾಟೀಲ್ ರೇವೂರವರಾಗಿರ್ಬೋದು ಅಂಬರೇಶ್ವರಿ ಬಾಬ್ರಾವ್ ಚಿಂಚನ್ಸೂರವ್ರು ಆಗಿರ್ಬೋದು ಹಾಗೂ ರವಿ ಗಜ್ರೆ ಸರ್ ಆಗಿರ್ಬೋದು ಹಾಗೂ ಇನ್ನಿತರ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ ಕನ್ನಡ ಕಲಬುರಗಿಯ ಕನ್ನಡ ಪ್ರೇಮಿಗಳು ಕಲಾ ರಸಿಕರಲ್ಲಿ ಒಂದೆರಡು ವಿನಂತಿ ಮಾಡಿಕೊಳ್ಳೋದು ಏನಂದ್ರೆ ಈ ಕನ್ನಡ ಹಬ್ಬ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ನಿಮ್ಮಿಂದನೇ ನಿಮಗೋಸ್ಕರನೇ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕನ್ನಡದ ಮೆರಗನ್ನು ಹೇಳಿ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ ಧನ್ಯವಾದಗಳು ಸ್ಥಳ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರ ಸರ್